ಸಂಪುಟ ವಿಸ್ತರಣೆ ಮಾಡುವಾಗ್ಲೂ ಅದೇ ಗೋಳು, ಈಗ ಖಾತೆ ಹಂಚಿಕೆ ಮಾಡುವಾಗ್ಲೂ ಕೂಡ ಅದೇ ಗೋಳು. ಮಂತ್ರಿಗಳಾದ್ರೂ ಕೂಡ ಖಾತೆ ಸಿಗದವರು ಕಿರಿಕಿರಿಯನ್ನ ಮಾಡ್ತಾ ಇದ್ರೆ ಯಡಿಯೂರಪ್ಪ ಎಲ್ಲರನ್ನೂ ಕೂಡ ಸಮಾಧಾನ ಮಾಡ್ತಾ ಇದ್ದಾರೆ. ಸಿಕ್ಕಿದ್ದೆ ಚಾನ್ಸ್ ಅಂತ ಪ್ರತಿಪಕ್ಷಗಳು ಕೂಡ ಮಾತಿನ ಸವಾರಿಯನ್ನ ಶುರು ಮಾಡಿವೆ.
ಇವತ್ತು ಹೋಗ್ತೇನೆ, ನಾಳೆ ಒಳಗೆ ಮಾಡ್ತೇನೆ.
ರೈತನಿಗೆ ದುಡಿಯೋ ಎತ್ತು ಯಾವುದು, ಕಳ್ಳೆತ್ತು ಯಾವುದು ಅಂತ ಗೊತ್ತಿರುತ್ತೆ.
ಇವತ್ತು ಹೋಗ್ತೇನೆ, ನಾಳೆ ಒಳಗೆ ಮಾಡ್ತೇನೆ.
ಇದು ಯಡಿಯೂರಪ್ಪ ಕೊಟ್ಟ ಹೇಳಿಕೆ. ನಿನ್ನೆ ಖಾತೆ ಹಂಚಿಕೆ ಫೈನಲ್ ಆಗುತ್ತೆ ಅಂದಿದ್ದ ಯಡಿಯೂರಪ್ಪ ಈಗ ಉಲ್ಟಾ ಹೊಡೆದಿದ್ದಾರೆ. ಖಾತೆ ಹಂಚಿಕೆ ಸೋಮವಾರ ಮಾಡ್ತೀನಿ ಅಂತಿದ್ದಾರೆ.
ರೆಡಿ ಇದೆ. ಇವತ್ತು ರಜಾ ಇರೋದ್ರಿಂದ ಸೋಮವಾರ ಬೆಳಗ್ಗೆನೆ ಬಿಡುಗಡೆ. ಏನು ಹೋಗೋದಿಲ್ಲ, ಸೋಮವಾರ ಬೆಳಿಗ್ಗೆ ಖಾತೆಗಳನ್ನು ಹಂಚ್ತೀನಿ.
ಪ್ರಮಾಣ ವಚನ ಕಾರ್ಯಕ್ರಮ ಮುಗಿದು 2 ದಿನ ಆಯ್ತು. ಆದ್ರೂ ಖಾತೆ ಹಂಚಿಕೆ ಕಿರಿಕಿರಿ ಯಡಿಯೂರಪ್ಪನವರ ಬೆನ್ನತ್ತಿದ ಬೇತಾಳದಂತೆ ಕಾಡ್ತಿದೆ. ಇದಕ್ಕೆ ಕಾರಣ ನೂತನ ಸಚಿವರು ಪ್ರಮುಖ ಖಾತೆಗೆ ಪಟ್ಟು ಹಿಡಿದಿರೋದು. ರಮೇಶ್ ಜಾರಕಿಹೊಳಿ ಪ್ರಮುಖವಾಗಿ ಜಲಸಂಪನ್ಮೂಲ ಖಾತೆನೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇಂಧನ ಖಾತೆ ತಗೊಳ್ಳಿ ಅಂದ್ರೂ ಸಾಹುಕಾರ್ ಒಪ್ಪದೆ ಹಠ ಹಿಡಿದಿದ್ದಾರೆ. ಆದ್ರೆ ದೆಹಲಿ ನಾಯಕರು ರಮೇಶ್ ಜಾರಕಿಹೊಳಿಗೆ ಜಲಸಂಪನ್ಮೂಲ ಖಾತೆ ಕೊಡಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. ಇನ್ನು ಎಸ್ಟಿ ಸೋಮಶೇಖರ್ ಬೆಂಗಳೂರು ಅಭಿವೃದ್ಧಿ ಖಾತೆಗೆ ಪಟ್ಟು ಹಿಡಿದು ಕೂತಿದ್ದಾರಂತೆ. ಹೀಗಾಗಿ ಖಾತೆ ಹಂಚಿಕೆಯನ್ನ ಯಡಿಯೂರಪ್ಪ ಮುಂದೂಡ್ತಾನೆ ಇದ್ದಾರೆ. ಆದ್ರೆ ಖಾತೆ ಖ್ಯಾತೆ ನಮ್ಮಲ್ಲಿಲ್ಲ ಅಂತ ಅಶೋಕ್ ಕಳ್ಳೆತ್ತು ದುಡಿಯುವ ಎತ್ತುಗಳನ್ನ ನೋಡ್ಕೊಂಡು ಖಾತೆ ಕೊಡ್ತಾರೆ ಅನ್ನೋದು ಸಿಟಿ ರವಿ ಸಮರ್ಥನೆ.
ಖಾತೆಗೆ ಖ್ಯಾತೆ ನಮ್ಮಲ್ಲಿ ಇಲ್ಲ. ನೋ ಡಿಮ್ಯಾಂಡ್, ಡಿಮ್ಯಾಂಡ್ ಇಲ್ಲಪ್ಪ, ಡಿಮ್ಯಾಂಡ್ ಇದು ಯಾವುದು ಯಾವ ಖಾತೆ ಈಗ ಕೊಟ್ಟರು ಕೂಡ ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ.
ರೈತನಿಗೆ ದುಡಿಯೋ ಎತ್ತು ಯಾವುದು, ಕಳ್ಳೆತ್ತು ಯಾವುದು ಅಂತ ಗೊತ್ತಿರುತ್ತೆ. ದುಡಿಯೋ ಎತ್ತಿಗೆ ಚೆನ್ನಾಗಿ ಕೆಲಸ ಕೊಟ್ಟು, ಕಳ್ಳೆತ್ತಿಗೆ ಏನು ಕೊಟ್ಟರು ಅದು ನೊಗ ಹೆಗಲಿಗೆ ಹಾಕ್ತಿದ್ದಂಗೆ ಎಲ್ಲ ಸೈಡಿಗೆ ಎಳ್ಕೊಂಡು ಹೋಗುತ್ತೆ. ಹಾಗಾಗಿ ದುಡಿಯೋ ಎತ್ತನ್ನು ಗುರುತಿಸ್ತಾರೆ, ದುಡಿಯೋ ಎತ್ತಿಗೆ ಹೆಚ್ಚು ಕೆಲಸ ಕೊಡ್ತಾರೆ ಅನ್ನೋ ವಿಶ್ವಾಸ.
ಸಂಪುಟ ವಿಸ್ತರಣೆ ಮಾಡೋದಕ್ಕೂ ತಿಂಗಳುಗಟ್ಟಲೆ ಸಮಯ ತಗೊಂಡ್ರು. ಈಗ ಖಾತೆ ಹಂಚಿಕೆನು ಕಗ್ಗಂಟಾಗಿದೆ. ಪಾಪ ಯಡಿಯೂರಪ್ಪನವರಿಗೆ ಸ್ವಾತಂತ್ರ್ಯವೇ ಇಲ್ಲ ಅಂತ ಸಿದ್ದರಾಮಯ್ಯ ಕಾಲೆಳೆದ್ರೆ ಈ ಸರ್ಕಾರ ಹೆಚ್ಚು ದಿನ ಇರಲ್ಲ, ನಾವು ಚುನಾವಣೆಗೆ ರೆಡಿಯಾಗ್ತೀವಿ ಅಂತಿದ್ದಾರೆ ಪರಮೇಶ್ವರ್. ಇನ್ನು ಮಾಜಿ ಸಚಿವ ತಿಮ್ಮಾಪುರ ಯಡಿಯೂರಪ್ಪರನ್ನ ಆಟಾಡಿಸಬೇಡಿ, ಅವರು ಬಿಜೆಪಿಗೆ ಬೇಡ ಅಂದ್ರೆ ಕಿತ್ ಹಾಕಿ ಅಂತ ಕಾಲೆಳೆದ್ರು.
ಪಾಪ ಅವ್ರಿಗೆ ಸ್ವಾತಂತ್ರ್ಯನೂ ಇಲ್ಲ. ಪೋರ್ಟ್ಫೋಲಿಯೋ ಹಂಚಕ್ಕೆ ಸ್ವಾತಂತ್ರ್ಯ ಇಲ್ವಲ್ಲ ಅವ್ರಿಗೆ. ಎಲ್ಲಿದೆ ಅವರು ಸ್ವಾತಂತ್ರ್ಯ? ನಾನು have to go to Delhi and take the approval of the high command. ಅವ್ರ ಸ್ವಾತಂತ್ರ್ಯ ಇಲ್ಲ ಅವರಿಗೆ ಪಾಪ.
ಖಾತೆ ಹಂಚಿಕೆ ನಂತರ ಮಂತ್ರಿಗಿರಿ ಕೊಡ್ಲಿಲ್ಲ ಅಂತೇಳಿ ಸ್ವಪಕ್ಷದವರು ಅದರಿಂದ ಯಾವ ರೀತಿ ಅದನ್ನು ನಿಭಾಯಿಸ್ತಾರೆ ಯಡಿಯೂರಪ್ಪನವರು ಕಾದ್ ನೋಡ್ಬೇಕು. ಸ್ಥಿರವಾದ ಸರ್ಕಾರ ಖಂಡಿತವಾಗಿ ಇಲ್ಲ. ಯಾವಾಗ ಯಾವ ಟೈಮ್ನಲ್ಲಿ ಏನಾಗ್ತದೆ ಅಂತ ಹೇಳಕ್ ಬರೋದಿಲ್ಲ.
ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ತೆಗಿತಿದ್ರೆ ಕಿತ್ತು ಹಾಕಿ, ಆದರೆ ಸುಮ್ಮನೆ ಪಾಪ ಯಡಿಯೂರಪ್ಪನ ಆಟ ಆಡಿಸೋ ಕೆಲಸ ತಾವು ಮಾಡಬಾರ್ದು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳಿಕೆ. ಯಾಕಂದ್ರೆ ಇದು ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತಕ್ಕಂಥ ಕೆಲಸ.
ನೂತನ ಸಚಿವರಿಗೆ ಯಾವ ಖಾತೆ ಸಿಗುತ್ತೋ ಅನ್ನೋ ಟೆನ್ಷನ್. ಮಂತ್ರಿ ಮಾಡಿದ್ರೂ ಖಾತೆ ಹಂಚಿಕೆ ಕಿರಿಕಿರಿ ತಪ್ಪಲಿಲ್ವಲ್ಲ ಅನ್ನೋದು ಯಡಿಯೂರಪ್ಪರಿಗಿರೋ ಚಿಂತೆ. ಪ್ರತಿಪಕ್ಷಗಳಿಗೆ ಸಿಕ್ಕಿದ್ದೇ ಚಾನ್ಸ್, ಹೀಗಾಗಿ ಕಾಲೆಳೆಯೋದನ್ನ ಬಿಟ್ಟಿಲ್ಲ. ನೋಡೋಣ, ಸೋಮವಾರವಾದ್ರೂ ಖಾತೆ ಹಂಚಿಕೆ ಆಗುತ್ತಾ, ಜನರ ಕಷ್ಟ ಕೇಳೋ ಕೆಲಸಕ್ಕೆ ಸರ್ಕಾರ ಮುಂದಾಗುತ್ತಾ ಅಂತ. Political bureau, News18 Kannada.
ದೆಹಲಿಯ ಗದ್ದುಗೆ ಏರ್ಬೇಕು, ಹ್ಯಾಟ್ರಿಕ್ ಸರ್ಕಾರದ ಕನಸು ನನಸಾಗಬೇಕು ಅನ್ನೋ ಆಮ್ ಆದ್ಮಿ ಪಕ್ಷದ ಲೆಕ್ಕಾಚಾರ ನಿಜ ಆಗಿದೆ. ಮತದಾನ ಮುಗಿದ ಮೇಲೆ ಹೊರಬಿದ್ದಂತ ಸಮೀಕ್ಷೆಗಳೆಲ್ಲ ಕೇಜ್ರಿವಾಲ್ ಸರ್ಕಾರಕ್ಕೆ ಜೈ ಅಂತ ಇದ್ದಾವೆ. ಆದ್ರೆ ಮತದಾನದ ಪ್ರಮಾಣ ಕಳೆದ ಬಾರಿಗಿಂತ ಈ ಸಲ ಕಡಿಮೆ ಆಗಿದೆ.
ದೆಹಲಿ ರಾಜಕೀಯ ಇಡೀ ರಾಷ್ಟ್ರ ರಾಜಕಾರಣದಲ್ಲೇ ಸಾಕಷ್ಟು ಕುತೂಹಲ ಕೆರಳಿಸಿರುವ ವಿಧಾನಸಭಾ ರಾಜ್ಯ, ಕೇಂದ್ರ ಸರ್ಕಾರದ ಆಡಳಿತ ನಡೆಯೋ ಮಹಾರಾಜ್ಯ. ಯಾವುದೇ ರಾಜ್ಯದ ಕೆಲಸ ಆಗ್ಬೇಕಂದ್ರೂ ಅದು ದೆಹಲಿಯಲ್ಲೇ. ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ರು ಕೇಜ್ರಿವಾಲ್ ಸೃಷ್ಟಿಸಿರೋ ಕಮಾಲ್ ಮಾತ್ರ ಊಹೆಗೂ ನಿಲುಕದು. ಈ ಮಾತು ಮತದಾನೋತ್ತರ ಸಮೀಕ್ಷೆಗಳಲ್ಲಿ ಮತ್ತೆ ನಿಜವಾಗಿದೆ. ಮತದಾನೋತ್ತರ ಸಮೀಕ್ಷೆಗಳೆಲ್ಲ ಕೇಜ್ರಿವಾಲ್ಗೆ ಉಘೆ ಉಘೆ ಅಂತಿವೆ. ಎಬಿಪಿ ಸಿ ವೋಟರ್ ಜಂಟಿ ಸಮೀಕ್ಷೆಯಲ್ಲಿ ಆಮ್ ಆದ್ಮಿಗೆ 49ರಿಂದ 63 ಸೀಟು ಸಿಗುತ್ತೆ ಅಂತಿವೆ. ಬಿಜೆಪಿಗೆ ಈ ಸಲ 5ರಿಂದ 19 ಸೀಟು ಸಿಕ್ಕಿದ್ರೆ ಹೆಚ್ಚು. ಇನ್ನು ಕಾಂಗ್ರೆಸ್ 4 ಸ್ಥಾನದವರೆಗೂ ಮುಟ್ಟಬಹುದು ಅನ್ನೋ ಲೆಕ್ಕ ಕೊಟ್ಟಿದೆ. ಇನ್ನು ಇಂಡಿಯಾ ಟುಡೇ ಟೈಮ್ಸ್ now ಜಂಟಿ ಸಮೀಕ್ಷೆಯಲ್ಲೂ ಆಮ್ ಆದ್ಮಿಗೆ ಜೈಕಾರ. ಆಪ್ಗೆ 44 ಸೀಟು ಸಿಕ್ಕಿದ್ರೆ ಬಿಜೆಪಿಗೆ 26 ಸೀಟು ಸಿಗುತ್ತೆ ಅಂತ ಲೆಕ್ಕ ಹಾಕಿದೆ. ಆದ್ರೆ ಕಾಂಗ್ರೆಸ್ಗೆ ಒಂದು ಸ್ಥಾನವನ್ನು ಸಮೀಕ್ಷೆಯಲ್ಲಿ ಕೊಟ್ಟಿಲ್ಲ. ಇನ್ನು ರಿಪಬ್ಲಿಕ್ ಸಮೀಕ್ಷೆ ಇಲ್ಲೂ ಅಷ್ಟೇ. ಆಪ್ ಈ ಸಲ 48ರಿಂದ 61 ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸುತ್ತಂತೆ. ಬಿಜೆಪಿ 9ರಿಂದ 21 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತಿದ್ದು ಕಾಂಗ್ರೆಸ್ಗೆ ಒಂದು ಸ್ಥಾನ ಸಿಗಬಹುದು, ಇಲ್ಲ ಶೂನ್ಯ ಸುತ್ತಬಹುದು ಅಂತ ಸಮೀಕ್ಷೆ ಲೆಕ್ಕ ಇಟ್ಟಿದೆ. ನ್ಯೂಸ್ ಎಕ್ಸ್ ಸರ್ವೆನಲ್ಲೂ ಆಮ್ ಆದ್ಮಿನೇ ಮುನ್ನಡೆ. ಆಪ್ಗೆ 50ರಿಂದ 56 ಸೀಟು, ಬಿಜೆಪಿಗೆ 10ರಿಂದ 14 ಸೀಟು ಸಿಗಬಹುದು ಅಂತಿದ್ರೆ ನ್ಯೂಸ್ ಎಕ್ಸ್ ಸಮೀಕ್ಷೆಯಲ್ಲೂ ಕಾಂಗ್ರೆಸ್ ಮಕಾಡೆ ಮಲಗಿದೆ. ಇಂಡಿಯಾ ನ್ಯೂಸ್ ಮತದಾನೋತ್ತರ ಸರ್ವೆ ಪ್ರಕಾರ ಕೇಜ್ರಿವಾಲ್ ಪಕ್ಷಕ್ಕೆ 53ರಿಂದ 57 ಸೀಟು ಸಿಗಬಹುದು, ಬಿಜೆಪಿಗೆ 11ರಿಂದ 17 ಸೀಟು ಬರಬಹುದು. ಕಾಂಗ್ರೆಸ್ 2 ಸ್ಥಾನ ಗೆದ್ರೆ ಅದೃಷ್ಟ ಅಂತಿದೆ. ಒಟ್ಟಾರೆ ಸಮೀಕ್ಷೆಗಳ ಪ್ರಕಾರ ಈ ಸಲ ಮತ್ತೆ ದೆಹಲಿ ಗದ್ದುಗೆಯಲ್ಲಿ ವಿಜೃಂಭಿಸೋದು ಅರವಿಂದ್ ಕೇಜ್ರಿವಾಲ್ ಅನ್ನೋದು ಖಚಿತ. ಹಾಗಂತ ಕೇಜ್ರಿವಾಲ್ ಹೆಚ್ಚು ಖುಷಿ ಪಡುವ ಹಾಗಿಲ್ಲ. ಯಾಕಂದ್ರೆ ಕಳೆದ ಸಾಲಿಗೆ ಹೋಲಿಸಿದ್ರೆ ಈ ಸಲ ಬಿಜೆಪಿ ಭರ್ಜರಿ ಮೇಲುಗೈ ಸಾಧಿಸೋದು ಖಚಿತವಾಗಿದೆ. ಕಳೆದ ವರ್ಷ 70 ಸೀಟುಗಳಲ್ಲಿ 67 ಸೀಟು ಪಡೆದಿತ್ತು ಆಮ್ ಆದ್ಮಿ. ಆದ್ರೆ ಈ ಸಲ ಎಲ್ಲಾ ಸಮೀಕ್ಷೆಗಳನ್ನ ತಾಳೆ ಮಾಡಿದ್ರೆ ಅಂದಾಜು 50ರಿಂದ 55 ಸೀಟಿನ ಆಸುಪಾಸಿಗೆ ಬರಲಿದೆ. ಅಂದ್ರೆ 8ರಿಂದ 12 ಕ್ಷೇತ್ರ ಕಳೆದುಕೊಳ್ಳಬಹುದು ಅಂತಿದೆ ಸಮೀಕ್ಷೆ. ಇನ್ನು ಬಿಜೆಪಿ 2015ರಲ್ಲಿ ಬರೀ 3 ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿತ್ತು. ಈ ಸಲ ಕನಿಷ್ಠ 5ರಿಂದ 12 ಸೀಟು ಹೆಚ್ಚುವರಿಯಾಗಿ ಸಿಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಕಾಂಗ್ರೆಸ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಸ್ಥಿತಿಗೆ ಬಂದಿದ್ರೂ ಅಸ್ತಿತ್ವ ಉಳಿಸಿಕೊಳ್ಳಬಹುದಷ್ಟೇ.
ಹಾಗಿದ್ರೆ ಆಮ್ ಆದ್ಮಿಗೆ ಈ ಸಲ ಹೊಡೆತ ಬಿದ್ದಿದ್ದು ಎಲ್ಲಿ, ಯಾಕೆ ಅಂತ ನೋಡೋದಾದ್ರೆ 2015ರಲ್ಲಿ ಒಟ್ಟು 67.12ರಷ್ಟು ಜನ ಮತದಾನ ಮಾಡಿದ್ರು. ಆದ್ರೆ ಈ ಸಲ 57ರಷ್ಟು ಜನ ಮಾತ್ರ ಮತ ಹಾಕಿದ್ದಾರೆ. ಅಂದ್ರೆ 12%ನಷ್ಟು ಅಂದಾಜು ಮತದಾನ ಕಡಿಮೆ ಆಗಿದೆ. ಒಟ್ಟಾರೆ 70 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಮೀಕ್ಷೆಗಳ ಲೆಕ್ಕಾಚಾರ ನಿಜವಾಗುತ್ತಾ? ದೆಹಲಿಯಲ್ಲಿ ಆಮ್ ಆದ್ಮಿ ಮತ್ತೆ ಅಧಿಕಾರಕ್ಕೆ ಬರುತ್ತಾ? 20 ವರ್ಷಗಳ ಬಳಿಕ ಮತ್ತೆ ಬಿಜೆಪಿ ಅಧಿಕಾರದ ಗದ್ದುಗೆ ಏರುತ್ತಾ ಅನ್ನೋದಕ್ಕೆ ಫೆಬ್ರವರಿ 11 ಮಂಗಳವಾರ ಉತ್ತರ ಸಿಗುತ್ತೆ. Dharanish Bookanakere, News18 Kannada, New Delhi.
ಪಂಜಾಬ್ನಲ್ಲಿ ಭಾರಿ ಅಗ್ನಿ ಅವಘಡದಲ್ಲಿ 15 ಮಂದಿ ಬಲಿಯಾಗಿದ್ದಾರೆ. ತರನ್ ತರನ್ ಎಂಬ ಜಿಲ್ಲೆಯ ಪಹು ಎಂಬಲ್ಲಿ ಪಟಾಕಿ ತುಂಬಿದ್ದಂತ ಟ್ರ್ಯಾಕ್ಟರ್ ಟ್ರಾಲಿಯೊಂದು ಆಕಸ್ಮಿಕವಾಗಿ ಸ್ಫೋಟಿಸಿದೆ. ಸಿಖ್ಖರು ಸಂಜಯ್ ನಗರ್ ಕೀರ್ತನ್ ಎಂಬ ಹೆಸರಲ್ಲಿ ಮೆರವಣಿಗೆ ಹೋಗ್ತಾ ಇದ್ರು. ಇದೇ ವೇಳೆ ಪಟಾಕಿಗಳನ್ನ ಸಿಡಿಸಲಾಗ್ತಾ ಇತ್ತು. ಆದ್ರೆ ರಾಶಿ ರಾಶಿ ಪಟಾಕಿ ಇದ್ದಂತ ಟ್ರ್ಯಾಕ್ಟರ್ ಟ್ರೋಲಿಯೊಂದಿಗೆ ಬೆಂಕಿ ಬಿದ್ದು ಭಾರಿ ಅವಘಡ ಸಂಭವಿಸಿದೆ. ಇನ್ನು ಅವಘಡದಲ್ಲಿ 15 ಮಂದಿ ಸಾವನ್ನಪ್ಪಿದ್ದು, ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದು ಗುರುನಾನಕ್ ದೇವ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ओ नहीं, ट्रीटमेंट नहीं, आप करो, आप ट्रीटमेंट करो, आप ट्रीटमेंट करो, केयर करो।
ರಾಮಮೂರ್ತಿ ನಗರದ ಕಲ್ಕೆರೆ ಕೆರೆಯಲ್ಲಿ ತೆಪ್ಪ ಮುಗುಚಿ ಟೆಕ್ಕಿಯೊಬ್ಬರು ಕಣ್ಮರೆಯಾಗಿದ್ದಾರೆ. ಕೊಡಗು ವಿರಾಜಪೇಟೆ ಮೂಲದ ಸಚಿನ್ ಕಣ್ಮರೆಯಾಗಿರುವಂತ ಟೆಕ್ಕಿ. ಸಚಿನ್ ಮತ್ತು ಆರ್ಟಿ ನಗರದ ಉಲ್ಲಾಸ್ ಇಬ್ಬರು ಟೆಕ್ಕಿಗಳಾಗಿದ್ದು, ಶುಕ್ರವಾರ ರಾತ್ರಿ ಕಲ್ಕೆರೆಯಲ್ಲಿ ಪಾರ್ಟಿ ಮಾಡಿದ್ರು. ಮುಂಜಾನೆ ಸುಮಾರು 3 ಗಂಟೆಗೆ ಇಬ್ಬರು ಕಲ್ಕೆರೆ ಕೆರೆ ಏರಿ ಮೇಲೆ ಬಂದಿದ್ರು. ಈ ವೇಳೆ ಕೆರೆ ಏರಿ ಮೇಲೆ ತೆಪ್ಪ ಕಂಡು ತೆಪ್ಪದಲ್ಲಿ ವಿಹಾರಕ್ಕೆ ಹೊರಟಿದ್ರು. ಈ ವೇಳೆ ಅವಘಡ ಸಂಭವಿಸಿದೆ. ಸಚಿನ್ ಕಣ್ಮರೆಯಾಗಿದ್ದು ಆತನಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಬೆಂಗಳೂರಿನಲ್ಲಿ ಓವರ್ ಸ್ಪೀಡ್ ಚೆಕ್ ಮಾಡುವಾಗ ಕಾರು ಡಿಕ್ಕಿ ಹೊಡೆದು ಪೇದೆ ಸಾವಿಗೀಡಾಗಿದ್ದಾರೆ. ಹೆಡ್ ಕಾನ್ಸ್ಟೇಬಲ್ ಸಾವನ್ನಪ್ಪಿದ್ದು ಮತ್ತೊಬ್ಬ ಪೇದೆಗೆ ಗಾಯಗಳಾಗಿವೆ. ಹೆಡ್ ಕಾನ್ಸ್ಟೇಬಲ್ ಧನಂಜಯ ಸಾವನ್ನಪ್ಪಿದ್ದು ಪೊಲೀಸ್ ಪೇದೆ ಉಮಾ ಮಹೇಶ್ವರಗೆ ಗಾಯಗಳಾಗಿವೆ. ಚಿಕ್ಕಜಾಲ ಠಾಣಾ ವ್ಯಾಪ್ತಿಯ ಕಾಡೇನಹಳ್ಳಿ ರಸ್ತೆಯಲ್ಲಿ ಘಟನೆ ನಡೆದಿರುವಂಥದ್ದು. ಕಾರು ಚಾಲಕ ಕುಶಾಲ್ ರಾಜ್ ಎಂಬುವನಿಂದ ಕೃತ್ಯ ಎಸಗಿದ್ದು ಕುಶಾಲ್ ರಾಜ್ನನ್ನ ಬಂಧಿಸಲಾಗಿದೆ. ಕಾರು ತಡಿಲಿಕ್ಕೆ ಹೋದಂತ ಪೊಲೀಸರ ಮೇಲೇನೆ ಕಾರು ಚಲಾಯಿಸಿದ್ದಂತ ಕುಶಾಲ್ ರಾಜ್. ಚೀನಾದಲ್ಲಿ ನಿಜಕ್ಕೂ ಕೊರೋನಾ ವೈರಸ್ಗೆ ಸತ್ತವರಷ್ಟು, ಕೊರೋನಾ ಸೋಂಕಿತರ ಸಂಖ್ಯೆ ಎಷ್ಟು, ಔಷಧಿಯೇ ಸಿಗದ ಈ ಹೆಮ್ಮಾರಿ ಸೋಂಕಿತರನ್ನೆಲ್ಲ ಚೀನಾ ಸಾಯಿಸುತ್ತಾ? ಇಂಥ ಹಲವು ಪ್ರಶ್ನೆಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇನ್ನೊಂದ್ ಕಡೆ ಕರ್ನಾಟಕದಲ್ಲಿ ಕೊರೋನಾ ಭಯ ಮದುವೆಯನ್ನ ನಿಲ್ಲಿಸಿದೆ, ಭಯವನ್ನ ಹುಟ್ಟಿಸಿದೆ.
ಕೊರೋನಾಗೆ ಸತ್ತಿದ್ದಾರಂತೆ 23,000 ಜನ. ಚೀನಾ ಸರ್ಕಾರ ಮುಚ್ಚಿಟ್ಟಿದ್ಯಂತೆ ಸಾವಿನ ಲೆಕ್ಕ. ಚೀನಾದಲ್ಲಿ ಕೊರೋನಾ ವೈರಸ್ಗೆ 23,000ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರಂತೆ. ಆದ್ರೆ ವಿಶ್ವಸಂಸ್ಥೆಗೆ ಸುಳ್ಳು ಲೆಕ್ಕ ಕೊಟ್ಟು ಚೀನಾ ಸರ್ಕಾರ ಸಾವಿನ ಲೆಕ್ಕವನ್ನೇ ಮುಚ್ಚಿಟ್ಟಿದ್ಯಂತೆ. ಈ ಬಗ್ಗೆ ರಾಷ್ಟ್ರಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಒಂದ್ ವೇಳೆ ಸಾವಿನ ಲೆಕ್ಕ ಕೊಟ್ರೆ ತುರ್ತು ಪರಿಸ್ಥಿತಿ ಘೋಷಣೆಯಾಗತ್ತೆ, ಚೀನಾ ಆರ್ಥಿಕ ಹೊಡೆತ ಅನುಭವಿಸಬೇಕಾಗತ್ತೆ ಅಂತ ಸುಳ್ಳು ಲೆಕ್ಕ ಕೊಡ್ತಿದೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇದೆ. ರಾಜ್ಯದಲ್ಲಿ ಕೊರೋನಾದಿಂದ ಮುರಿದ ಮದುವೆ, ಜಪಾನ್ನಲ್ಲಿ ಸಿಲುಕಿದ ಕಾರವಾರದ ಯುವ ಪಡೆ. ನಂಬೋದಕ್ಕೆ ಕಷ್ಟ ಆದ್ರೂ ನಂಬಲೇಬೇಕು. ಕರ್ನಾಟಕದಲ್ಲೂ ಕೊರೋನಾ ವೈರಸ್ ಒಂದ್ ಮದುವೆಯನ್ನೇ ನಿಲ್ಲಿಸಿದೆ. ಮಂಗಳೂರು ತಾಲೂಕಿನ ಕುಂಪಲದ ಯುವಕ ಗೌರವ್ ಹಾಂಗ್ಕಾಂಗ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಫೆಬ್ರವರಿ 10ಕ್ಕೆ ಮದುವೆ ನಿಗದಿಯಾಗಿತ್ತು. ಆದ್ರೆ ಕೊರೋನಾ ವೈರಸ್ ಸೋಂಕು ಹಿನ್ನೆಲೆಯಲ್ಲಿ ಹಾಂಗ್ಕಾಂಗ್, ಸಿಂಗಾಪುರ, ಚೀನಾದಿಂದ ಭಾರತಕ್ಕೆ ಯಾವ ವಿಮಾನಗಳು ಬರ್ತಿಲ್ಲ, ಯಾವ ವಿಮಾನಗಳು ಹೋಗ್ತಿಲ್ಲ. ಈಗ ವಿಧಿಯಿಲ್ಲದೆ ಮದುವೆಯನ್ನೇ ಮುಂದೂಡಿದೆ ಕುಟುಂಬ. ಇನ್ನು ಕಾರವಾರದ ಕೆನರಾ ಬ್ಯಾಂಕ್ ಕಾಲೋನಿ ನಿವಾಸಿ ಅಭಿಷೇಕ್ ಮಗರ್ ಅನ್ನೋ ಯುವಕ ಖಾಸಗಿ ಹಡಗಿನಲ್ಲಿ ಕೆಲಸ ಮಾಡ್ತಿದ್ದ. ಡೈಮಂಡ್ ಪ್ರಿನ್ಸೆಸ್ ಕ್ರೂಸ್ ಹಡಗಲ್ಲಿ ಜಪಾನ್ನ ಯುಕೋಮಾಗೆ ತೆರಳಿದ್ರು. ಆದ್ರೆ ಕೊರೋನಾ ಭೀತಿಯಿಂದ ಹಡಗನ್ನ ಅಲ್ಲಿಯೇ ತಡೆದು ನಿಲ್ಲಿಸಿದ್ದಾರೆ. ವಾಪಸ್ ಕರ್ಕೊಂಡ್ ಬರುವುದಕ್ಕೆ ಡಿಸಿಗೂ ಮನವಿ ಮಾಡಿದ್ದಾರೆ. ಸಂಸದೆ ಶೋಭಾ ಕರಂದ್ಲಾಜೆಗೂ ಮನವಿ ಸಲ್ಲಿಸಿದ್ದಾರೆ. ಕೊರೋನಾ ಸೋಂಕು ರಾಜ್ಯಕ್ಕೆ ವಕ್ಕರಿಸೋದು ಬೇಡ, ಚೀನಾದಲ್ಲೂ ಸೋಂಕು ತಗುಲಿದವರು ಗುಣಮುಖರಾಗ್ಲಿ ಅಂತ ತುಮಕೂರಿನ ತಿಪಟೂರು ತಾಲೂಕಿನ ರಂಗನಹಳ್ಳಿ ಭೂತಭೈರವಿ ಸನ್ನಿಧಿಯಲ್ಲಿ ಮಹಾಯಾಗವನ್ನೇ ನಡೆಸಲಾಗ್ತಾ ಇದೆ. ಆದಿಚುಂಚನಗಿರಿ ಮಠಾಧೀಶರು ಸೇರಿ ಹಲವು ಸ್ವಾಮೀಜಿಗಳು ಯಾಗದಲ್ಲಿ ಭಾಗಿಯಾಗಿದ್ದು ವಿಶೇಷ. ಕೊರೋನಾ ಸೋಂಕು ನಿಜಕ್ಕೂ ಚೀನಾ ದೇಶವನ್ನೇ ಬಲಿ ಪಡಿತಿದೆ, ಜಗತ್ತನ್ನು ಬೆಚ್ಚಿ ಬೀಳಿಸಿದೆ. ಆದ್ರೆ ಸಾವಿನ ಲೆಕ್ಕದ ಗುಟ್ಟು ಇನ್ನೂ ಗುಟ್ಟಾಗೆ ಇರೋದು ಈಗ ಹತ್ತು ಹಲವು ಪ್ರಶ್ನೆ ಹುಟ್ಟಾಕಿದೆ. Bureau report, News18 Kannada.
ವೈದ್ಯರ ನಿರ್ಲಕ್ಷ್ಯದಿಂದ ಮಹಿಳೆ ಮೃತಪಟ್ಟಿದ್ದಾರೆಂದು ಆರೋಪಿಸಿ ಮಹಿಳೆ ಸಂಬಂಧಿಕರು ಆಸ್ಪತ್ರೆಗೆ ನುಗ್ಗಿ ದಾಂಧಲೆಯನ್ನು ನಡೆಸಿದ್ದಾರೆ. ಯಾದಗಿರಿಯ ವಡಗೇರ ತಾಲೂಕಿನ ಮನಗನಾಳ ಗ್ರಾಮದ ಕಲಾವತಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಹೀಗಾಗಿ ನಗರದ ಆದರ್ಶ ಆಸ್ಪತ್ರೆಗೆ ದಾಖಲಾಗಿದ್ರು. ಮಧ್ಯಾಹ್ನದೊತ್ತಿಗೆ ಸಹಜ ಹೆರಿಗೆಯಾಗಿತ್ತು. ಆದರೆ ಕೆಲ ಹೊತ್ತಿನ ನಂತರ ಕಲಾವತಿ ಮೃತಪಟ್ಟಿದ್ರು. ಆದರೆ ಆಸ್ಪತ್ರೆ ವೈದ್ಯ ಡಾಕ್ಟರ್ ಪ್ರೇಮರೆಡ್ಡಿ ನಿರ್ಲಕ್ಷ್ಯದಿಂದಲೇ ಕಲಾವತಿ ಮೃತಪಟ್ಟಿದ್ದಾರೆ ಅಂತ ಆರೋಪಿಸಿದಂತ ಸಂಬಂಧಿಕರು ಆಸ್ಪತ್ರೆ ಎದುರು ಗಲಾಟೆ ಮಾಡಿದ್ರು. ಅಲ್ಲದೆ ಆಸ್ಪತ್ರೆ ಗ್ಲಾಸ್ ಅನ್ನ ಒಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡಲಿಕ್ಕೆ ಮುಂದಾದಂತ ವೈದ್ಯ ಪ್ರೇಮ ಪಲಮೂರಿ ಎಂಬಾಲಿಸಂ ತೊಂದರೆಯಿಂದ ಕಲಾವತಿ ಮೃತಪಟ್ಟಿದ್ದು, ವೈದ್ಯಕೀಯ ನಿರ್ಲಕ್ಷ್ಯದಿಂದ ಸಾವು ಸಂಭವಿಸಿಲ್ಲ ಅಂತ ಹೇಳಿದ್ದಾರೆ.
ಸರ್ಕಾರಿ ಪದವಿ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ನೀಡುವಂತ ಸಿದ್ದರಾಮಯ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಮುಂದಿನ ವರ್ಷದಿಂದ ಶಾಶ್ವತವಾಗಿ ರದ್ದಾಗುವ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರ ತೀವ್ರ ಆರ್ಥಿಕ ಸಂಕಷ್ಟದಲ್ಲಿದೆ. ಉಚಿತ ಲ್ಯಾಪ್ಟಾಪ್ಗೆ ಸುಮಾರು 280 ಕೋಟಿಯನ್ನು ಪ್ರತ್ಯೇಕವಾಗಿ ತೆಗೆದಿರಿಸಬೇಕಾಗ್ತದೆ. ಇದಕ್ಕೆ ಹಣಕಾಸು ಇಲಾಖೆಯ ತೀವ್ರ ಆಕ್ಷೇಪ ಕೂಡ ಇದೆ. ಹೀಗಾಗಿ ಮುಂದಿನ ವರ್ಷದಿಂದ ಯೋಜನೆ ಕೈಬಿಡುವಂತ ಸ್ಥಿತಿ ಬರಬಹುದು ಅಂತ ಕಾಲೇಜು ಶಿಕ್ಷಣ ಇಲಾಖೆಯ ಉನ್ನತ ಮೂಲಗಳು ತಿಳಿಸಿವೆ. ಅವರೆಲ್ಲ ಪ್ರವಾಹದ ಭೀಕರತೆಗೆ ಮನೆ ಮಠವನ್ನ ಕಳೆದುಕೊಂಡವರು. ಬದುಕು ಮೂರಾ ಬಟ್ಟೆಯಾದರೂ ಕೂಡ ಸರ್ಕಾರ ನಮ್ಮ ಕೈ ಬಿಡಲ್ಲ ಅಂತ ಕಣ್ಣರಳಿಸಿ ಕಾಯ್ತಾ ಇದ್ರು. ಮುಖ್ಯಮಂತ್ರಿಗಳೇನೋ ಅಷ್ಟೋ ಇಷ್ಟೋ ಘೋಷಣೆಯನ್ನ ಮಾಡಿದ್ದಾರೆ. ಆದ್ರೆ ಪರಿಹಾರದ ಹಣ ಮಾತ್ರ ಸಂತ್ರಸ್ತರ ಖಾತೆ ಸೇರ್ತಾ ಇಲ್ಲ.
ಕಳೆದ ವರ್ಷ ಆಗಸ್ಟ್ನಲ್ಲಿ ಸಂಭವಿಸಿದ ರಕ್ಕಸ ಪ್ರವಾಹಕ್ಕೆ ಇಡೀ ಉತ್ತರ ಕರ್ನಾಟಕವೇ ತತ್ತರಿಸಿ ಹೋಗಿತ್ತು. ಕೃಷ್ಣಾ ನದಿಯ ರೌದ್ರಾವತಾರಕ್ಕೆ ರಾಯಚೂರು ಜಿಲ್ಲೆಯ ಸಾವಿರಾರು ಕುಟುಂಬಗಳು ಬೀದಿಗೆ ಬಿದ್ದಿದ್ವು. ಇದಾಗಿ ತಿಂಗಳುಗಳೇ ಕಳೆದ್ರೂ ಅವರ ಬದುಕು ಮಾತ್ರ ಹಸನಾಗ್ತಿಲ್ಲ. ಸರ್ಕಾರವೇನೋ ಅಷ್ಟೋ ಇಷ್ಟೋ ಪರಿಹಾರದ ಹಣ ನೀಡಿದೆ, ಆದ್ರೆ ಆ ಹಣ ಮಾತ್ರ ಸೇರ್ಬೇಕಾದವರ ಕೈ ಸೇರ್ತಿಲ್ಲ. ಎಸ್, ತಿಮ್ಮಾಪುರದ ಗೋವಿಂದರಾಜ್ ಹಾಗೂ ಶರಣ್ಗೌಡ ಅನ್ನೋ ಸಂತ್ರಸ್ತರಿಗೆ ಸಿಗ್ಬೇಕಾಗಿದ್ದ ಪರಿಹಾರದ ಹಣ ಇನ್ಯಾರದ್ದೋ ಖಾತೆಗೆ ಬಿದ್ದಿದೆ. ಕೆಲ ದಿನಗಳ ಹಿಂದೆ ಬೊಮ್ಮನಾಳ ರೈತರಿಗೂ ಹೀಗೆ ಆಗಿತ್ತು. ಗ್ರಾಮ ಲೆಕ್ಕಾಧಿಕಾರಿಗಳ ಕಳ್ಳಾಟಕ್ಕೆ ಇನ್ಯಾರದ್ದೋ ಜೇಬು ತುಂಬಿಸಿದ್ರು. ಇದು ಸುದ್ದಿಯಾಗ್ತಿದ್ದಂತೆ ಗ್ರಾಮ ಲೆಕ್ಕಾಧಿಕಾರಿ ಶರಣಬಸವನನ್ನ ಅಮಾನತು ಮಾಡಲಾಗಿತ್ತು. ಇಷ್ಟಾದ್ರೂ ಅಧಿಕಾರಿಗಳ ಎಡವಟ್ಟು ಮಾತ್ರ ನಿಂತಿಲ್ಲ.
ಅಮೌಂಟು ಆನ್ಲೈನ್ ಚೆಕ್ ಮಾಡಿ ಸರ್, ಪೇಡ್ ಅಂತ ತೋರಿಸ್ತ್ರಿ. ಸರ್ವೆ ನಂಬರ್ ನಮ್ಮದು, ಎಚ್ ತಿಮ್ಮಾಪುರ ಗ್ರಾಮನೂ ನಮ್ಮದು, ಆದರೆ ಗಂಜಾಳಿಯವ್ರ ಅಕೌಂಟಿಗೆ ಜಮಾ ಆಗ್ಯಾವ ರೀ. ಅದೇ ಹೆಂಗೆ ಜಮಾ ಆದ್ವು ಅಂತ ಕೇಳಿದರೆ ಏನೋ ಬೈ ಮಿಸ್ ಆಗಿದೆ ಅಂತ.
ಬೋಗಸ್ ಅಕೌಂಟ್ಗಳಿಗೆ ಜಮಾ ಮಾಡ್ಕೊಂಡು ದುಡ್ಡು ಡ್ರಾ ಮಾಡ್ಯಾರ. ಯಾವ ರೈತರಿಗೆ ಬರ್ಬೇಕಾಗಿತ್ತು ಆ ರೈತರಿಗೆ ಬಂದಿಲ್ಲ. ಅದಕ್ಕೆ ನಾವೇನಂತೀವಿ, ತಕ್ಷಣ ಜಿಲ್ಲಾಧಿಕಾರಿಗಳು ಇವ್ರ ಮ್ಯಾಗ ಸೂಕ್ತ ಕ್ರಮ ತಗೋಬೇಕು.
ಇನ್ನು ಈ ಬಗ್ಗೆ ಜಿಲ್ಲಾಧಿಕಾರಿಗಳನ್ನ ಕೇಳಿದ್ರೆ ರೆಡಿಮೇಡ್ ಉತ್ತರ ಕೊಡ್ತಿದ್ದಾರೆ. ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ನೀಡ್ತಿದ್ದಾರೆ.
ಕಂತಿನಲ್ಲಿ ಅನುದಾನ 22,451 ರೈತರಿಗೆ ಈಗಾಗಲೇ ಜಮಾ ಆಗಿದೆ. ಉಳಿದ ರೈತರಿಗೆ ಪ್ರಗತಿಯಲ್ಲಿದೆ.
ಮನೆ ಮಠ ಇಲ್ಲದೆ ರೈತರು ಪರದಾಡ್ತಿದ್ರೆ ಅಧಿಕಾರಿಗಳು ಮಾತ್ರ ಸಂತ್ರಸ್ತರ ಜೀವನದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ. ಇಂತಹ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸಬೇಕಿದೆ. ಕ್ಯಾಮರಾಮನ್ ಮಹಮ್ಮದ್ ಜಿಲಾನಿ ಜೊತೆ ಶರಣಪ್ಪ ಬಾಚ್ಲಾಪುರ, News18 Kannada, Raichur.
ದೇಶದಲ್ಲಿ ಕೊರೋನಾ ವೈರಸ್ ಸುದ್ದಿ ಆಗ್ತಾ ಇದೆ. ಕರ್ನಾಟಕದ ಹಲವು ಜಿಲ್ಲೆಗಳಲ್ಲೂ ಕೂಡ ಕೊರೋನಾ ಭೀತಿ ಹುಟ್ಟಿಸಿದೆ. ಆದರೆ ಶಿವಮೊಗ್ಗದಲ್ಲಿ ಕೊರೋನಾದಷ್ಟೇ ಭಯ ಹುಟ್ಟಿಸಿರುವಂತ ಮಂಗನ ಕಾಯಿಲೆ ಮತ್ತೆ ಆವರಿಸಿಕೊಂಡಿದೆ. ಸೋಂಕಿಗೆ ಇಂಜೆಕ್ಷನ್ ತಗೊಂಡಿದ್ದಂತ ಜನರಲ್ಲೂ ಕೂಡ ಮಂಗನ ಕಾಯಿಲೆ ಕಾಣಿಸಿಕೊಂಡಿರುವುದೇ ಈಗ ಭಯ ಹೆಚ್ಚಾಗಿರೋದು.
ಮಲೆನಾಡು ಜಿಲ್ಲೆ ಶಿವಮೊಗ್ಗದಲ್ಲಿ ಮಂಗನ ಕಾಯಿಲೆ ಮತ್ತೆ ಕಾಡ್ತಾ ಇದೆ. ತೀರ್ಥಹಳ್ಳಿ, ಸಾಗರ ತಾಲೂಕಿನಲ್ಲಿ ಮತ್ತೆ ಕ್ಯಾಸನೂರು ಕಾಡಿನ ಕಾಯಿಲೆ ಪತ್ತೆಯಾಗಿದೆ. ತುಮರಿ ಭಾಗದ ಚದರವಳ್ಳಿ ಶಿಗೆಮಕ್ಕಿಯ ಹೂವಮ್ಮ ಕೆಎಫ್ಟಿ ವೈರಸ್ ಸೋಂಕು ತಗುಲಿ ಮೃತಪಟ್ಟಿದ್ದಾರೆ. ಈಗ ಮಂಗನ ಕಾಯಿಲೆ ವೈರಸ್ 28 ಜನರಲ್ಲಿ ಇರುವುದು ದೃಢಪಟ್ಟಿದೆ. ಅದರಲ್ಲೂ ತೀರ್ಥಹಳ್ಳಿ ತಾಲೂಕಿನಲ್ಲಿ 23 ಜನರಲ್ಲಿ ಕಾಣಿಸಿಕೊಂಡಿದೆ. ದುರಂತ ಅಂದ್ರೆ ಮಂಗನ ಕಾಯಿಲೆ ಚುಚ್ಚುಮದ್ದು ಪಡೆದವರಲ್ಲೂ ಮತ್ತೆ ಸೋಂಕು ಪತ್ತೆಯಾಗಿದ್ದು ಮಣಿಪಾಲ್ ಆಸ್ಪತ್ರೆಗೆ ಸೇರಿಸಿದ್ದಾರೆ.
ಮಂಗನ ಕಾಯಿಲೆ 28 ಜನರಲ್ಲಿ ಪಾಸಿಟಿವ್ ಬಂದಿದೆ. ಕೆಲವರನ್ನ ಸೀರಿಯಸ್ ಆಗಿದ್ದವ್ರನ್ನ ಮಣಿಪಾಲಿಗೆ ಕಳಿಸಿದ್ದೀವಿ. ಅಲ್ಲಿಂದ ಟ್ರೀಟ್ಮೆಂಟ್ ತಗೊಂಡು ವಾಪಸ್ ಬರ್ತಾ ಇದ್ದಾರೆ ಕೆಲವರು. ಯಾರಿಗೂ ಏನು ತೊಂದರೆ ಆಗದಿದ್ದಂಥ ರೀತಿಯಲ್ಲಿ ಅದನ್ನು ನಿಭಾಯಿಸಲಿಕ್ಕೆ ಏನೆಲ್ಲ ಮಾಡಬೇಕು ನಮ್ಮ ಆರೋಗ್ಯ ಇಲಾಖೆ ಅದನ್ನ ಮಾಡ್ತಾ ಇದೆ. ನಾನಂತೂ ನಿತ್ಯ ಸಂಪರ್ಕವನ್ನು ಅವ್ರ ಜೊತೆಗೆ ಇಟ್ಕೊಂಡಿದ್ದೀನಿ.
ಒಬ್ಬ ವ್ಯಕ್ತಿ ಮಂಗನ ಕಾಯಿಲೆ ಲಸಿಕೆಯನ್ನ 3 ಬಾರಿ ಪಡಿಬೇಕು. ಆಗ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ. ಮೊದಲ ಚುಚ್ಚುಮದ್ದು ಪಡೆದ 45 ದಿನಗಳ ನಂತರ ಆ ವ್ಯಕ್ತಿಯ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಹೀಗಾಗಿ ಸೂಕ್ತ ರೀತಿಯಲ್ಲಿ ಚುಚ್ಚುಮದ್ದು ಪಡೆಯದಿದ್ರೆ ಕಾಯಿಲೆ ಹರಡುವ ಸಾಧ್ಯತೆ ಇರತ್ತೆ. ಆರೋಗ್ಯ ಇಲಾಖೆ ಕೆಎಫ್ಟಿ ಲಸಿಕೆ, ಡಿಎಂಪಿ ಆಯಿಲ್ ಬಳಕೆ ಬಗ್ಗೆ ವ್ಯಾಪಕ ಪ್ರಚಾರ ಮಾಡಿದ್ರೂ ಪ್ರಯೋಜನ ಆಗ್ತಿಲ್ಲ. ಮುನ್ನೆಚ್ಚರಿಕೆ ಕ್ರಮವಾಗಿ ತೀರ್ಥಹಳ್ಳಿ ಜೆಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಂಗನ ಕಾಯಿಲೆಗೆ 12 ಹಾಸಿಗೆಯ ವಿಶೇಷ ವಾರ್ಡ್ ತೆರೆಯಲಾಗಿದೆ. 4 ಜನರು ಚಿಕಿತ್ಸೆ ಪಡೀತಾ ಇದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದವರಿಗೆ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರವೇ ಭರಿಸುವ ಭರವಸೆ ನೀಡಿದೆ. ಆದರೂ ಮಂಗನ ಕಾಯಿಲೆ ಜನರ ನಿದ್ದೆಗೆಡಿಸಿರುವುದಂತೂ ಸತ್ಯ. ನಾಗರಾಜ್, News18 Kannada, Shivamogga.
ಸಾರ್ವಜನಿಕರೇ, ಇನ್ಮೇಲೆ ಹೋಟೆಲ್ ಹೋದ್ರೆ ನಿಮ್ಮ ಜೇಬಿಗೆ ಮತ್ತಷ್ಟು ಕತ್ತರಿ ಬೀಳಲಿದೆ. ಹೋಟೆಲ್ಗಳಲ್ಲಿ ಕಾಫಿಯಿಂದ ಹಿಡಿದು ಎಲ್ಲ ತಿಂಡಿ ತಿನಿಸುಗಳ ಬೆಲೆ ಕೊಂಚ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ದುಬಾರಿ ಆಗ್ತಾ ಇರುವಂತಹ ದುನಿಯಾ.
ಮನೆಯಲ್ಲಿ ಅಡುಗೆ ಮಾಡಿಲ್ಲ ಅಂತ ಒಬ್ರು, ಬ್ಯಾಚುಲರ್ ಲೈಫ್ ಗುರು ಅಂತ ಅನ್ನೋರು, ಪಾರ್ಟಿ ಮಾಡೋಣ ಹೋಟೆಲ್ಗೆ ಹೋಗೋಣ ಅನ್ನೋರೆಲ್ಲ ಇನ್ಮುಂದೆ ಜೇಬನ್ನ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಸೈಲೆಂಟ್ ಆಗಿ ಹೋಟೆಲ್ ಊಟ ತಿಂಡಿ ದುಬಾರಿಯಾಗಿ ಹೋಗಿದೆ. ಇಡ್ಲಿ ವಡೆ 30 ರೂಪಾಯಿ ಇತ್ತು, ಈಗ 38 ರೂಪಾಯಿ ಆಗಿದೆ. ಬರೀ ವಡೆ 25 ರೂಪಾಯಿ ಇತ್ತು, ಈಗ 28 ರೂಪಾಯಿ ಆಗಿದೆ. 40 ರೂಪಾಯಿ ಇದ್ದ ಮಸಾಲೆ ದೋಸೆಗೆ ಇನ್ ಮುಂದೆ 45 ರೂಪಾಯಿ ಕೊಡ್ಬೇಕು. ರೈಸ್ ಬಾತ್ 35 ರೂಪಾಯಿ ಬದಲು 40 ರೂಪಾಯಿ ಆಗಿದೆ. ಟೈಮ್ ಪಾಸ್ಗೆ, ಟೆನ್ಷನ್ಗೆ ಬೈಟು ಕಾಫಿ ಕುಡಿತಾ ಇದ್ದವರು ಇನ್ ಮುಂದೆ 10 ರೂಪಾಯಿ ಬದಲು 13 ರೂಪಾಯಿ ಕೊಡಬೇಕು.
ಇದು ಹೋಟೆಲ್ಗಳ ಹೊಸ ರೇಟ್ ಕಾರ್ಡ್. ಎಲ್ಪಿಜಿ, ಬೇಳೆಕಾಳು, ತರಕಾರಿ ಹೀಗೆ ಎಲ್ಲಾ ವಸ್ತುಗಳ ಬೆಲೆಯಲ್ಲಿ ಏರಿಕೆಯಾಗಿರೋದ್ರಿಂದ ಅನಿವಾರ್ಯವಾಗಿ ಹೋಟೆಲ್ಗಳ ರೇಟ್ ಸಹ ಬದಲಾಗಬೇಕಾಗಿದೆ ಅಂತಾರೆ ಮಾಲೀಕರು. ಬೆಂಗಳೂರಿನ ಹೋಟೆಲ್ ಮಾಲೀಕರೆಲ್ಲ ಸಭೆ ಸೇರಿ ಖಾದ್ಯಗಳ ಬೆಲೆಯನ್ನ 5ರಿಂದ 10% ನಷ್ಟು ಏರಿಸಲು ನಿರ್ಧರಿಸಿದ್ದಾರೆ. ಈಗಾಗಲೇ ಒಂದಷ್ಟು ಹೋಟೆಲ್ಗಳಲ್ಲಿ ನೂತನ ಬೆಲೆ ಜಾರಿಯಾಗಿದೆ.
ನಾವು 3-4 ವರ್ಷದಿಂದ ಬೆಲೆಗಳನ್ನು ಹೆಚ್ಚಿಗೆ ಮಾಡಲಿಲ್ಲ. ಎಲ್ಲ ಹೋಟೆಲ್ ಉದ್ದಿಮೆ ಬಹಳಷ್ಟು ನಷ್ಟವಾಗ್ತದೆ. ಇದನ್ನು ಸರಿದೂಗಿಸಬೇಕಾದ್ರೆ ಎಲ್ಲ ಹೋಟೆಲ್ ಮಾಲೀಕರು ಬೆಲೆಯನ್ನು ಏರಿಸುವುದು ಖಂಡಿತ ಮಾಡಲೇಬೇಕಾದಂಥ ಕೆಲಸ. ಸುಮಾರು 10%ನಷ್ಟು ಹೆಚ್ಚಿಗೆ ಆಗ್ತದೆ. ಒಂದೊಂದು ಕಾಫಿ ಎಲ್ಲ 2 ರೂಪಾಯಿ, ತಿಂಡಿ ಪದಾರ್ಥಗಳು 5 ರೂಪಾಯಿಂದ 10 ರೂಪಾಯಿವರೆಗೆ ಬೆಲೆ ಏರಲೇಬೇಕಾಗಿದೆ.
ಗ್ರಾಹಕರು ಕೂಡ ಬೇರೆ ದಾರಿ ಇಲ್ಲದೆ ಏರಿರುವ ಬೆಲೆಗಳನ್ನ ಒಪ್ಕೊಂಡಿದ್ದಾರೆ. ಎಲ್ಲಾ ವಸ್ತುಗಳು ದುಬಾರಿಯಾಗಿರೋದ್ರಿಂದ ಹೋಟೆಲ್ಗಳಲ್ಲೂ ಬೆಲೆ ಏರಿಕೆಯಾಗಿದೆ ಅಂತಾರೆ.
ರೇಟ್ ರೈಸ್ ಮಾಡೋದಕ್ಕೆ ಕಾರಣ ಎಲ್ಲ ದಿನಸಿ ಐಟಮ್ಗಳು ಬೆಲೆ ಜಾಸ್ತಿ ಆಗಿದೆ. ಎಲ್ಲ ಐಟಮು ಹೊರೆ ಅವ್ರ ಮೇಲೆ ಜಾಸ್ತಿ ಬಿದ್ದರಿಂದ 5%ಇಂದ 10% ರೈಸ್ ಆಗೋದ್ರಲ್ಲಿ ತೊಂದರೆ ಇಲ್ಲ.
ಒಟ್ನಲ್ಲಿ ಸುಮಾರು 4 ವರ್ಷಗಳ ನಂತರ ತಿಂಡಿ ತಿನಿಸುಗಳ ಬೆಲೆಯಲ್ಲಿ ಹೀಗೆ ಒಮ್ಮತದ ಏರಿಕೆಯಾಗಿದೆ ಎನ್ನುತ್ತಾರೆ ಹೋಟೆಲ್ ಮಾಲೀಕರು. ಆದ್ರೂ ಆಂಧ್ರಪ್ರದೇಶ, ಕೇರಳ, ಮಹಾರಾಷ್ಟ್ರಗಳಿಗೆ ಹೋಲಿಸಿದ್ರೆ ಈ ಬೆಲೆಗಳು ಇನ್ನೂ ಕಡಿಮೆಯೇ ಇದೆ. ಅತ್ತ ಗ್ರಾಹಕರ ಜೇಬು ಸುಡದಂತೆ, ಇತ್ತ ಮಾಲೀಕರ ವ್ಯಾಪಾರಕ್ಕೂ ಪೆಟ್ಟಾಗದಂತೆ ಬೆಲೆ ಏರಿಕೆ ಆಗಿದೆ. Soumya Kalasa, Metro Bureau, News 18 Kannada.
ಅದು ಕೆಲ ತಿಂಗಳವರೆಗೂ ಕೂಡ ಡಂಪಿಂಗ್ ಯಾರ್ಡ್, ಅನೈತಿಕ ಕಾನೂನು ಬಾಹಿರ ಚಟುವಟಿಕೆಗಳ ತಾಣ, ಕುಡುಕರ ಅಡ್ಡ, ಮೋಜು ಮಸ್ತಿಯ ಕೇಂದ್ರ, ಬೀದಿ ನಾಯಿ ಹಾವು ಚೇಳುಗಳ ಆವಾಸ ಸ್ಥಾನ. ಅಲ್ಲಿ ಜನ ಅಡ್ಡಾಡ್ಲಿಕ್ಕೂ ಕೂಡ ಆತಂಕ ಪಡ್ತಾ ಇದ್ರು. ಆದ್ರೆ ಇಂದು ಜನಾಕರ್ಷಣೆಯ ಕೇಂದ್ರ, ಆಟೋಟಗಳ ತಾಣವಾಗಿದೆ. ಅಂದಾಗೆ ಯಾವುದು ಆ ಕೇಂದ್ರ ಎನ್ನುವ ಕುತೂಹಲ ಇದ್ರೆ ಈ ಸ್ಟೋರಿ ಮಿಸ್ ಮಾಡ್ಕೊಳ್ಬೇಡಿ.
ಇದು ಶಾಂತಿನಗರ ವಿಧಾನಸಭಾ ಕ್ಷೇತ್ರ ದೊಮ್ಮಲೂರು ವಾರ್ಡ್ನ ಫ್ಲೈಓವರ್. ಲಕ್ಷಾಂತರ ವಾಹನ ಓಡಾಡೋ ಈ ಫ್ಲೈಓವರ್ ಕೆಳಗೆ ಬಿಬಿಎಂಪಿನೇ ಕದ್ದು ಮುಚ್ಚಿ ಕಸ ಬಿಸಾಕ್ತಾ ಇತ್ತು. ಜನರಂತೂ ಇಲ್ಲಿ ಮೂಗ್ ಹಿಡಿದು ಅಡ್ಡಾಡ್ತಾ ಇದ್ರು. ಆ ಅಸಹ್ಯದ ಚಿತ್ರಣವನ್ನೇ ಬದಲಿಸಿ ಇವತ್ತು ಜನಾಕರ್ಷಣೆಯ ಸ್ಪಾಟ್ ಮಾಡಿದ್ದಾರೆ ಕಾರ್ಪೊರೇಟರ್ ಲಕ್ಷ್ಮೀನಾರಾಯಣ. ಕಸ ವಿಲೇವಾರಿ ಕೇಂದ್ರವಾಗಿದ್ದ ದೊಮ್ಮಲೂರು ವಾರ್ಡ್ ಫ್ಲೈಓವರ್ ಕೆಳಗೆ ಸುಂದರ ಅಷ್ಟೇ ಅಲ್ಲ, ವಿಶಾಲವಾದ ಸ್ಕೇಟಿಂಗ್ ರಿಂಕ್ ನಿರ್ಮಾಣವಾಗಿದೆ. ಮಕ್ಕಳು ಸ್ವಚ್ಛಂದವಾಗಿ ಆಡುತ್ತಾ ಕಾಲ ಕಳೀತಿದ್ದಾರೆ. ಅದನ್ನ ನೋಡ್ತಾ ಪೋಷಕರು ಖುಷಿ ಪಡ್ತಿದ್ದಾರೆ. ಬಿಬಿಎಂಪಿ ಯೋಜನೆಯಿಂದ 20 ಲಕ್ಷ ಪಡೆದು ಕಾರ್ಪೊರೇಟರ್ ಈ ಅದ್ಭುತ ಕೆಲಸ ಮಾಡಿದ್ದಾರೆ.
ನಾವು ಏನಾದರೂ ತರಕಾರಿ ಮಾರ್ಕೆಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ತರಕಾರಿ ಮಾರ್ಕೆಟ್ ಮಾಡುವಾಗ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ, ಆ ಸೈಡು ಈ ಸೈಡ್ ರೋಡ್ ಇರೋದ್ರಿಂದ ಯಾವುದಾದ್ರೂ ಆಕ್ಸಿಡೆಂಟ್ಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಬೇಡ ಅಂತ ಡ್ರಾಪ್ ಮಾಡಿಬಿಟ್ಟು ಮಕ್ಕಳಿಗೆ ಏನಾದರೂ ಮಾಡೋಣ ಇನೋವೇಟಿವ್ ಫಸ್ಟ್ ಕಾನ್ಸೆಪ್ಟು ನಾವು ಸ್ಕೇಟಿಂಗ್ ಇಲ್ಲಿ ಮಾಡಿದ್ದೀವಿ. ಒಂದು ರೌಂಡ್ ಸ್ಕೇಟಿಂಗ್ ಮಾಡಿ ಇನ್ನೊಂದು ರೌಂಡು ನೆಕ್ಸ್ಟು ಸೈಕ್ಲಿಂಗ್ ಮಾಡ್ತಾ ಇದ್ದೀವಿ. ರೆಸ್ಪಾನ್ಸು ಅಮೇಝಿಂಗ್ ಆಗಿದೆ, ತುಂಬ ಜನ ಖುಷಿಯಾಗಿ ಬಿಡ್ತಾ ಇದ್ದಾರೆ.
ಸರಿಯಾದ ನಿರ್ವಹಣೆ ಇಲ್ಲದೆ ಮಿಸ್ಯೂಸ್ ಆಗ್ತಾ ಇರುವ ರಾಜಧಾನಿಯ ಸಾಕಷ್ಟು ರಸ್ತೆಗಳು, ಖಾಲಿ ಜಾಗಗಳಿಗೂ ಇದೇ ರೀತಿ ಕಾಯಕಲ್ಪ ಕೊಟ್ರೆ ಎಷ್ಟು ಅದ್ಭುತವಾಗಿರತ್ತಲ್ವಾ? ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಥಾಮಸ್ ಪುಷ್ಪರಾಜ್, News18 Kannada, Bengaluru.
Mandya ಜಿಲ್ಲೆಯ ಪುರಾಣ ಪ್ರಸಿದ್ಧ ನಿಮಿಷಾಂಬ ದೇವಾಲಯ ಸನ್ನಿಧಿಯಲ್ಲಿ ಮಾಘ ಮಾಸದ ಹುಣ್ಣಿಮೆ ಮಹೋತ್ಸವ ನಡೆಯಲಿದೆ. ಮಾಘ ಸ್ನಾನಕ್ಕೆ ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ದಾರೆ. ಭಕ್ತರ ಆರಾಧನೆಗೆ ಸಕಲ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಗಂಜಾಂನಲ್ಲಿದೆ ನಿಮಿಷಾಂಬ ದೇವಾಲಯ. ಅಲ್ಲಿ ಇವತ್ತು ಮಾಘ ಶುದ್ಧ ಹುಣ್ಣಿಮೆ ಮಹೋತ್ಸವ ನಡೆಯಲಿದೆ. ಕಾವೇರಿ ನದಿಯಲ್ಲಿ ಮಾಘ ಸ್ನಾನ ಮಾಡಿ ದೇವಿ ದರ್ಶನ ಪಡೆದ್ರೆ ಒಳಿತಾಗಲಿದೆ ಅನ್ನೋದು ಪ್ರತೀತಿ. ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಶ್ರೀರಂಗಪಟ್ಟಣಕ್ಕೆ ಬರ್ತಾರೆ. ಮಾಘ ಹುಣ್ಣಿಮೆ ಕಾರಣಕ್ಕೆ ದೇವಿಗೆ ವಿಶೇಷ ಅಲಂಕಾರ ಸೇರಿದಂತೆ ವಿಶೇಷ ಪೂಜಾ ಕೈಂಕರ್ಯ ನಡೆಯಲಿದೆ.
ಭಗವತಿಯ ದರ್ಶನ, ಶ್ರೀಚಕ್ರದ ಆರಾಧನೆ ಅನುಷ್ಠಾನವನ್ನು ನೋಡುವುದು ಹಾಗೂ ಅದರ ಅಭಿಷೇಕ ತೀರ್ಥ ಪ್ರದರ್ಶನ ಮಾಡುವುದರಿಂದ ತಮ್ಮ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಭಗವತಿಯ ಕೃಪೆಗೆ ಪಾತ್ರರಾಗಲಿಕ್ಕೆ ಒಂದು ಸುವರ್ಣಾವಕಾಶ. ಭಕ್ತರಿಗೂ ಕೂಡ ತಮ್ಮ ಒಂದು ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಲಿಕ್ಕೆ ಸಕಾಲ ಅದು.
ನಿಮಿಷಾಂಬ ದೇವಾಲಯದ ಬಳಿಯ ಕಾವೇರಿ ನದಿಯಲ್ಲಿ ಸಾವಿರಾರು ಭಕ್ತರು ಮಾಘ ಸ್ನಾನಕ್ಕೆ ಆಗಮಿಸುತ್ತಾರೆ. ಕಾವೇರಿ ನದಿ ಬಳಿಯ ಸ್ನಾನಘಟ್ಟದಲ್ಲಿ ನದಿಯಿಂದ ಹೊಸ ಕಾಲುವೆ ನಿರ್ಮಿಸಿ ಮಾಘ ಸ್ನಾನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಲಾಡು ಪ್ರಸಾದ ನೀಡಲಾಗುವುದು. ಸಾವಿರಾರು ಭಕ್ತರು ಇವತ್ತು ನಿಮಿಷಾಂಬೆ ಸನ್ನಿಧಾನಕ್ಕೆ ಬರುತ್ತಾರೆ. ಹಾಗಾಗಿ ಪೊಲೀಸ್ ಭದ್ರತೆ ಕೂಡ ಹೆಚ್ಚಿಸಲಾಗಿದೆ. Raghavendra Ganjam, News 18 Kannada, Mandya.
ಕರ್ನಾಟಕದ ಕಾಶ್ಮೀರದಲ್ಲಿ ಹೂವುಗಳು ಅರಳಿ ನಿಂತಿವೆ. ಘಮ ಘಮದ ವಾಸನೆ ಜನರನ್ನ ತನ್ನತ್ತ ಸೆಳೆಯುವಂತೆ ಮಾಡಿವೆ. ಈ ಹೂವಿನ ಚಿತ್ತಾರ ನೋಡಬೇಕು ಅಂದ್ರೆ ಮಡಿಕೇರಿಯ ರಾಜಾ ಸೀಟ್ನಲ್ಲಿ ನಡೀತಾ ಇರುವಂತ ಫಲಪುಷ್ಪ ಪ್ರದರ್ಶನವನ್ನ ನೀವು ಕಣ್ತುಂಬಿಕೊಳ್ಬೇಕು. ಅಷ್ಟು ದೂರ ಹೋಗೋದು ಹೇಗೆ ಅಂತೀರಾ? ನಾವೇ ತೋರಿಸ್ತೀವಿ ನೋಡಿ.
ಕೊಡಗಿನಲ್ಲಿ ಬಾಳಿ ಬದುಕಿದ ಕೊಡವರ ಸಾಂಪ್ರದಾಯಿಕ ಮನೆಗಳಾದ ಐಮನೆ, ಕೊಡಗಿನ ಪ್ರಮುಖ ವಾಣಿಜ್ಯ ಬೆಳೆ ಕಾಫಿಯನ್ನ ರಾಜ್ಯ ಹೊರರಾಜ್ಯದ ಪ್ರವಾಸಿಗರಿಗೆ ಪರಿಚಯಿಸುವ coffee kettle, Chandrayaan 2, selfie cap, love symbol, Swami Vivekananda ಮೂರ್ತಿ, ಎಲ್ಲಕ್ಕಿಂತ ಹೆಚ್ಚಾಗಿ ಕೊಡಗಿನ ಕುಲದೇವತೆ ಕಾವೇರಿ. ನೋಡಿ ಹೇಗೆ ಹೂವಲ್ಲಿ ಅರಳಿ ನಿಂತಿದ್ದಾರೆ.
ಮಡಿಕೇರಿಯ ರಾಜಾ ಸೀಟ್ನಲ್ಲಿ ತೋಟಗಾರಿಕೆ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತದ ಸಹಯೋಗದಲ್ಲಿ ನಡೀತಾ ಇರುವ ಫಲಪುಷ್ಪದ ಝಲಕ್ಕಿದು. ಹೂವಿನ ಜೊತೆ ತರಕಾರಿಗಳ ಕಲಾಕೃತಿಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಪ್ಲಾಸ್ಟಿಕ್ ಚಮಚದಲ್ಲಿ ಕೋಳಿ ಮೊಟ್ಟೆಗಳನ್ನ ಬಳಸಿ ಮಾಡಿರುವ ನಾಟ್ಯ ಮಯೂರಿಯಂತೂ ಕಣ್ಮನ ತಣಿಸುತ್ತೆ. ಕಲಾವಿದನ ಕೈಚಳಕ ಕಂಡು ನಿಬ್ಬೆರಗಾದ ಪ್ರವಾಸಿಗರು ಕೂಡ ಹೂವಿನ ಲೋಕದಲ್ಲಿ ಮಿಂದೆದ್ದು ಖುಷಿ ಪಡ್ತಿದ್ದಾರೆ.
ಫಲಪುಷ್ಪ ಪ್ರದರ್ಶನನ ಇಲ್ಲಿ ತನಕ ಮಡಿಕೇರಿಯಲ್ಲಿ ನೋಡಿರ್ಲಿಲ್ಲ. ಐನ್ ಮನೆ ಅದು ಕಾನ್ಸೆಪ್ಟ್ ಗೊತ್ತಿರ್ಲಿಲ್ಲ ಅದೆಂತ ಅಂತ. ನನ್ನ ಕೊಲೀಗ್ ಹತ್ರ ಕೇಳಿ ತಿಳ್ಕೊಂಡಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೂರ್ಗ್ ಕಾನ್ಸೆಪ್ಟ್ ನ ತುಂಬಾ ಚೆನ್ನಾಗೇ ತೋರ್ಸಿದ್ದಾರೆ. ಮತ್ತೆ ಇನ್ನ ಕಾಫಿ ಮಗ್ಗುಂಟು, ವಿವೇಕಾನಂದ ಸ್ಟ್ಯಾಚು ಮಾಡಿದ್ದಾರೆ, ಕಾವೇರಿ ಮಾತೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಇಷ್ಟೇ ಅಲ್ಲ, ರಾಜಾ ಸೀಟ್ ಪಕ್ಕದಲ್ಲೇ ಇರುವ ಗಾಂಧಿ ಮೈದಾನದಲ್ಲಿ ಮಮತೆಯ ಮಾರುಕಟ್ಟೆ ತೆರೆದಿದೆ. ಕಾಳುಮೆಣಸು, ಲವಂಗದ ಎಲೆ, ಮೊಗ್ಗು, ಕಿತ್ತಳೆ, ಮೋಸಂಬಿ, ಸಪೋಟ, ತರಹೇವಾರಿ ಹಣ್ಣು, ತರಕಾರಿಗಳನ್ನ ನೋಡಬಹುದು. ಬೇಕಿದ್ರೆ ಖರೀದಿನೂ ಮಾಡಬಹುದು. ಬೇಜಾರಾದ್ರೆ ಸಂಗೀತ ರಸಸಂಜೆಯೂ ಇದೆ. ಭಾನುವಾರ ಸಂಜೆವರೆಗೂ ಹೂವಿನ ಲೋಕದ ಜೊತೆ ಸಂತೆಯಲ್ಲಿ ನೀವು ಮಿಂದೆದ್ದು ಬರಬಹುದು. ವೀಕೆಂಡ್ನಲ್ಲಿ ಎಲ್ಲಿಗಪ್ಪ ಹೋಗೋದು ಅನ್ನೋ ಆಲೋಚನೆ ಇದ್ರೆ ಮಿಸ್ ಮಾಡದೆ ಕೊಡಗಿಗೆ ಭೇಟಿ ಕೊಡಿ. ಪ್ರಕೃತಿ ಸಿರಿಯ ಜೊತೆ ಹೂವಿನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಿ. Ravi S Halli, News 18 Kannada, Kodagu.
ಕನ್ನಡದ ಮೊದಲ ರಾಜಧಾನಿ ಹಾಗೂ ಪಂಪನ ನಾಡು ಬನವಾಸಿಯಲ್ಲಿ ಕದಂಬೋತ್ಸವ ಕಲರವ ಜೋರಾಗಿದೆ. 2 ದಿನಗಳ ಕಾಲ 25ನೇ ವರ್ಷದ ಕದಂಬೋತ್ಸವ ಆಚರಿಸಲಾಗ್ತಾ ಇದ್ದು, ಕದಂಬರ ಇತಿಹಾಸ, ಕಲೆ, ಸಾಹಿತ್ಯವನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡಲಾಗ್ತಾ ಇದೆ. ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತ ಸಿಎಂ ಸಾಹಿತಿ ಡಾಕ್ಟರ್ ಸಿದ್ದಲಿಂಗಯ್ಯರಿಗೆ ಪಂಪ ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ರು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು ಪ್ರೇಕ್ಷಕರನ್ನ ಮನಸೂರೆಗೊಳಿಸ್ತಾ ಇದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವೆ ಶಶಿಕಲಾ ಜೊಲ್ಲೆ, ಸಚಿವ ಶಿವರಾಮ್ ಹೆಬ್ಬಾರ್ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದರು.
ನಮ್ಮೆಲ್ಲರ ಹೆಮ್ಮೆ ಸಾಹಿತಿಗಳಾಗಂತ.
ಇದು ಇವತ್ತಿನ ಬ್ರೇಕ್ಫಾಸ್ಟ್ ನ್ಯೂಸ್. ಈಗ ರಾಜ್ಯ, ದೇಶ, ವಿದೇಶಗಳಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳ ಕಂಪ್ಲೀಟ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತೀನಿ 30 ನಿಮಿಷ 30 ಸುದ್ದಿಯಲ್ಲಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.